Hi guys, welcome back with another videos. In direct ವಿಷಯಕ್ಕೆ ಬರೋಣ ಗೈಸ್. ಇವಾಗಷ್ಟೇ ಬಿಗ್ ಬಾಸ್ ನವರು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಸೊ ಪ್ರೋಮೋನ ಮೊದಲು ನೀವು ನೋಡ್ಕೊಂಡ್ ಬನ್ನಿ, ಆಮೇಲೆ ಅದ್ರ ಬಗ್ಗೆ ಡೀಟೇಲ್ ಮಾತಾಡೋಣ.
ಒಬ್ಬ ಒಂಟಿ ಅಥವಾ ಜಂಟಿಯನ್ನು ಕಳಪೆ ಪ್ರದರ್ಶನ ನೀಡಿದವರೆಂದು ಘೋಷಿಸಿ ಜೈಲಿಗೆ ಕಳಿಸಬೇಕು.
ರಾಶಿ ಹಾಗೆ ಮಂಜು ಭಾಷಿಣಿ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್. ಎಂಟರ್ಟೈನಿಂಗ್ ಎಲ್ಲೂ ಕೂಡ ಅನ್ನಿಸ್ಲಿಲ್ಲ ಬಿಗ್ ಬಾಸ್. ಅವ್ರು ಕಳೆದು ಹೋಗಿದ್ರು ಅಂತ ನನಗೆ ಅನ್ಸುತ್ತೆ. ಕಳಪೆನ ಅವ್ರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್. ಹೇಳಿದ್ ಕೇಳ್ತಾನೆ ಇರ್ಲಿಲ್ಲ, ಇವತ್ತು ಕಿಚನ್ಗೆ ಬರ್ಲಿಲ್ಲ ಅವನು.
ಚೇಂಜ್ ಮಾಡ್ತಾರೆ ನೋಡಿ, ಇವಾಗ ಆಟ ಆಡ್ತಾರೆ.
ಓ, ಇಷ್ಟು ದಿನ ಏನ್ ಮಾಡ್ತಿದ್ರು
ಅವ್ರು ನನಗೇನ್ ರಿಗ್ರೆಟ್ಸ್ ಇಲ್ಲ.
ನಾನಂತೂ ನೀವ್ ಹೇಳಿದ್ ಏನು ಕೇಳಲ್ಲ ಅಂತಾನೆ ಕುತ್ಕೊಳ್ಳೋದು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೈಸ್? ಇವ್ರನ್ನ ನೋಡ್ತಿದ್ರೆ ಅದೇನೋ ಅಂತಾರಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ರೀತಿ ಆಯ್ತು ಇವ್ರ ಪರಿಸ್ಥಿತಿ. ಮುಂಚೆನೆ ಓಪನ್ ಅಪ್ ಆಗಿ ಚೆನ್ನಾಗಿ ಗೇಮ್ ಆಡಿದ್ರೆ ಈ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಇವ್ರಿಗೆ. ಸೊ ಈಗ ಯೋಚನೆ ಮಾಡಿದ್ರೆ ಏನ್ ಬಂತು? ಅಂಡ್ ಇನ್ನೊಂದು ಮೇಲ್ನೋಟಕ್ಕೆ ನೋಡೋದಾದ್ರೆ ಅಶ್ವಿನಿ ಗೌಡ ಅವರು ಎಲ್ಲೋ ಇವ್ರನ್ನ ಪರ್ಸನಲಿ ಟಾರ್ಗೆಟ್ ಮಾಡಿ ಕಳಪೆಗೆ ಕಳ್ಸಿದ್ರು ಅನ್ನೋ ರೀತಿ ಕಾಣಿಸ್ತು. ಯಾಕೆಂದ್ರೆ ಪೂರ್ವ ಅಧಿಕಾರ ಈಗ ಒಂದು ಜಂಟಿ ಒಂಟಿಗಳ ಕೈಯಲ್ಲಿ ಇರೋದ್ರಿಂದ ಸೊ ಕಳಪೆನ ಒಬ್ಬರೇ ಡಿಸೈಡ್ ಮಾಡ್ಬೇಕು, ಅದು ಒಂಟಿಗಳಲ್ಲಿ. ಸೊ ರಾಜಮಾತೆ ಆಗಿರೋದ್ರಿಂದ ಅಶ್ವಿನಿ ಗೌಡ ಅವರು ಡಿಸೈಡ್ ಮಾಡಿದ್ದಾರೆ. ಬಟ್ ನಾವು ಪ್ರತಿ ಸೀಸನ್ ಅಲ್ಲೂ ನೋಡಿರೋ ರೀತಿ ಕಳಪೆನ ಯಾವ ರೀತಿ ನಿರ್ಧಾರ ಮಾಡ್ತಿದ್ರು ಅಂದ್ರೆ ಎಲ್ಲರ ಒಪಿನಿಯನ್ ಕೇಳ್ತಿದ್ರು. ಯಾರು ಈ ಸೀಸನ್ ಅದ್ ಯಾರು ಈ ವಾರದಲ್ಲಿ ತುಂಬಾನೇ ಲೋ ಆಗಿ ಆಡಿದ್ದಾರೆ, ಟಾಸ್ಕ್ ನ ಚೆನ್ನಾಗ್ ಆಡಿಲ್ಲ, ಪರ್ಫಾರ್ಮೆನ್ಸ್ ವೈಸ್ ಯಾರು ಚೆನ್ನಾಗ್ ಆಡಿಲ್ವೋ ಸೊ ಅವ್ರನ್ನ ಒಂದು ಚೂಸ್ ಮಾಡಿ ಯಾರಿಗೆ ಜಾಸ್ತಿ ಓಟ್ ಹೋಗ್ತಿತ್ವಲ್ಲ ಅವ್ರನ್ನ ಕಳಪೆಗೆ ಕಳಿಸ್ತಾ ಇದ್ರು. ಬಟ್ ಈ ಸೀಸನ್ ಅಲ್ಲಿ ಜಂಟಿಗಳು ಒಂಟಿಗಳು ಆಗಿರೋದ್ರಿಂದ ಜಂಟಿಗಳಿಗೆ ಯಾವುದೇ ರೀತಿಯಿಂದ ಅಧಿಕಾರ ಇರೋದಿಲ್ಲ, ಒಂಟಿಗಳಿಗೆ ಮಾತ್ರನೇ ಅಧಿಕಾರ. ಸೊ ಇಲ್ಲಿ ನೋಡೋದಾದ್ರೆ ಈಗ ಅಧಿಕಾರ ಅಶ್ವಿನಿ ಕೈ ಅಶ್ವಿನಿ ಗೌಡ ಅವ್ರ ಕೈಯಲ್ಲಿದೆ. ಸೊ ಆ ಅಧಿಕಾರನ ಏನಾದ್ರು ಮಿಸ್ಯೂಸ್ ಮಾಡ್ಕೊಂಡು ಇವ್ರನ್ನ ಕಳಪೆಗೆ ಕಳ್ಸಿದ್ರ. ಸೊ ಅವರು ಮಂಜು ಭಾಷಿಣಿ ಅವರು ಹಾಗೂ ರಾಶಿಕಾ ಅವರು ಕಳಪೆಗೆ ಹೋಗಿದ್ದು ಸರಿನೋ ತಪ್ಪೋ ಕಾಮೆಂಟ್ ಮಾಡಿ. ಸೊ ಇದನ್ನ ಸರಿನೋ ತಪ್ಪೋ ನಿಜವಾಗ್ಲೂ ನಮಗೆ ಗೊತ್ತಾಗ್ಬೇಕು. ಯಾರು ಕಳಪೆಗೆ ಹೋಗ್ಬೇಕಂದ್ರೆ ನಾಳಿನ ಕಿಚ್ಚನ ಪಂಚಾಯತಿನ ನೋಡ್ಬೇಕು. ಸುದೀಪ್ ಸರ್ ಅಲ್ಲಿ ಪಕ್ಕ ನ್ಯಾಯನ ಒದಗಿಸ್ಕೊಡ್ತಾರೆ, ಯಾರು ಕಳಪೆಗೆ ಹೋಗ್ಬೇಕಾಗಿತ್ತು, ಯಾರು ಕಳಪೆಗೆ ಹೋಗ್ಬಾರ್ದು ಅಂತ. ಸೊ ಹಂಗ ನೋಡೋದಾದ್ರೆ ಕಳಪೆಗೆ ಹೋಗೋದು ಒಂಟಿಗಳಲ್ಲೇ ಧ್ರುವಂತರು ಇದಾರೆ. ಸೊ ಅವ್ರೇನು ಅವರು ಓಪನ್ ಅಪ್ ಆಗಿಲ್ಲ, ಅವರು ಚೆನ್ನಾಗಿ ಆಟ ಆಡಿಲ್ಲ ಎರಡು ವಾರ ನೋಡೋದಾದ್ರೆ. ಅಂಡ್ ಇನ್ನ ಜಂಟಿಗಳಲ್ಲಿ ಅಭಿಷೇಕ್ ಅವರು ಹಾಗೂ ಅಶ್ವಿನಿ ಅವರು ಇದ್ದಾರೆ, ಮಾಳು ಅವರು ಹಾಗೂ ಸ್ಪಂದನ ಅವರು ಇದ್ದಾರೆ, ಸತೀಶ್ ಅವರು ಹಾಗೂ ಚಂದ್ರ ಪ್ರಭು ಪ್ರಭು ಅವರು ಇದ್ದಾರೆ. ಸೊ ಪರ್ಸನಲಿ ಯಾಕೆ ಇವ್ರನ್ನೇ ತಗೊಂಡ್ರು? ಸೊ ಅಧಿಕಾರ ಇದೆ ಎಂದು ಯಾರನ್ನ ಬೇಕಾದ್ರೂ ಚೂಸ್ ಮಾಡ್ಬೋದಾ? ಸೊ ಅವ್ರನ್ನ ಅವ್ರು ಹೇಳ್ತಾರೆ ಕೊನೆಯದಾಗಿ, ಓ ಸೀಸನ್ ಅಲ್ಲಿ ಇವ್ರು ಬಾರಿ ಅಲ್ಲ, ಹೋದ್ ವಾರದಲ್ಲಿ ನಾನು ಹೇಳಿರೋ ಮಾತನ್ನ ಕೇಳಿಲ್ಲ, ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾನೇ ಎದುರು ಮಾತಾಡಿದ್ರು ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಗೊತ್ತಾಗುತ್ತೆ ಕಿಚ್ಚನ ಒಂದು ಪಂಚಾಯತಿಯಲ್ಲಿ ಏನಾಗುತ್ತೆ, ಯಾರು ಕಳಪೆಗೆ ಹೋಗ್ಬೇಕಾಯ್ತು ಅಂತ. ಸೊ ನಿಮ್ಗೆ ಯಾರು ನಿಜವಾಗ್ಲೂ ಕಳಪೆಗೆ ಹೋಗ್ಬೇಕಂತ ಅನಿಸ್ತು, ಇವ್ರನ್ನ ಬಿಟ್ಟು ಅಂತ ಅನಿಸ್ತಾ ಇದೆ, ಕಾಮೆಂಟ್ ಮಾಡಿ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.